ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾಗಿ ಚಂದ್ರಶೇಖರ್ ಪಾಟೀಲ್ ಮತ್ತು ಉಪಾಧ್ಯಕ್ಷರಾಗಿ ಪ್ರಭು ಸಾಂಬಾರೆ ಅವಿರೋಧ ಆಯ್ಕೆಯಾದರು. ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ತಲಾ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಚುನಾವಣೆ ಅಧಿಕಾರಿ ಶಶಿಕಲಾ ಪಾಟೀಲ್ ಚಂದ್ರಶೇಖರ್ ಪಾಟೀಲ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರಭು ಸಾಂಬಾರೆ ಅವರ ಅವಿರೋಧ ಆಯ್ಕೆ ಘೋಷಣೆ ಮಾಡಿದರು. ನಂತರ ಬ್ಯಾಂಕಿನ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಆಡಳಿತ ಮಂಡಳಿ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಿ ಪ್ರಮಾಣಪತ್ರ ವಿತರಿಸಲಾಯಿತು. ನೂತನ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಆಡಳಿತ ಮಂಡಳಿ ಸದಸ್ಯರ, ಸಿಬ್ಬಂದಿಗಳ ಮತ್ತು ಗ್ರಾಹಕರ ಸಹಕಾರದಿಂದ ಬ್ಯಾಂಕ್ ಅಭಿವೃದ್ಧಿ ಪಥದಲ್ಲಿ ಸಾಗಿಸಲಾಗುವುದು ಎಂದರು.
ಚೇರ್ಮನ ಮತ್ತು ವೈಸ್ ಚೇರ್ಮನ ಇವೇನು ಬೇರೆ ಏನು ಹಂಬದು ಇರೋದಿಲ್ಲ. ಎಲ್ಲ ನಿಮ್ಮ ನಮಗೆ ಕೂಡಿ ಒಂದು ಚಂದಂಗೆ ಹೊಂದ್ಕೊಂಡು ಹೋಗೋದು ಮೊದಲಿಂದ ಬಂದದ್ದೈತಿ. ಆ ಪ್ರಕಾರ ನಾವು ನಡ್ಕೋತೇವೆ. ನೀವು ಕೋಆಪ್ರೇಷನ್ ಕೊಡ್ರಿ, ನಾವು ಪೂರ್ಣ ಸಹಕಾರದಿಂದ ಹೋಗೋಣ. ಬ್ಯಾಂಕಿನ ಹಿಸ್ಟ್ರಿ ರವರಿಯವ್ರು ಹೇಳ್ರಿ, ಹತ್ತೊಂಬತ್ತು ನೂರ ಐವತ್ತನೇ ಇಸ್ವ್ಯಾಗ ಇದು ಬಂದಾಗಿತ್ತು. ಆಮೇಲೆ ಐವತ್ತೈದನೇ ಇಸ್ವ್ಯಾಗ ಈಗ ನೀವೆಲ್ಲ ಪ್ರಚಾರಕ್ಕೆ ಹೋದಾಗ ಸುಭಾಷ್ ಪಾಟೀಲ್ ಮಲಗೌಡ ಪಾ ಸುಭಾಷ್ ಮಲಗೌಡ ಪಾಟೀಲ್ ಯಾರ ಅಂತ ಕೇಳ್ತಾರೆ. ಇವರು ಇವ್ರ ಫಾದರ ಅವಾಗ ಬಾಂಬೆ ಹೈಕೋರ್ಟ್ ಜಡ್ಜ್ ಇದ್ದರು.
ನಿರ್ದೇಶಕ ವಿಜಯ್ ರವದಿ ಮಾತನಾಡಿ, ಬ್ಯಾಂಕ್ ಅಭಿವೃದ್ಧಿಗೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಿದ್ದು, ಅದೇ ರೀತಿ ಎಲ್ಲ ಸದಸ್ಯರು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಸಹಕಾರ ನೀಡಲಾಗುವುದು ಎಂದರು.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಾವು ಇದ್ದವರ ಎಲ್ಲರೂ ಹೊಂದಾಣಿಕೆ ಹಾಕೊಂಡು ಬಂದೇವಿ. ಮುಂದೇನೂ ಆ ರೀತಿ ನಾವು ಸಹಕಾರ ಕೊಡ್ತೇವೆ, ಅವರಂತೂ ಎಲ್ಲರ ಜೊತೆಗೆ ತೊಗೊಂಡು ಹೋಗ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನನ್ನಲ್ಲಿದೆ. ಆ ನಿಟ್ಟಿನಲ್ಲಿ ಯಾಕಂದ್ರೆ ಇವತ್ತು ಭಾಳ ಪೈಪೋಟಿ ಯುಗ ಐತಿ ಇವತ್ತು ಬ್ಯಾಂಕಿಂಗ್ ಲೈನ್. ಅಂಥ ಯುಗದಲ್ಲಿ ನಮ್ಮ ಬ್ಯಾಂಕ್ ಹಿಂದೂ ಒಳ್ಳೆ ಕೆಲಸ ಮಾಡಿದೆವು. ತಮ್ಮೆಲ್ಲರ ಸಹಕಾರದಿಂದ ಬ್ಯಾಂಕಿನೂ ಭಾಳ ನಾವು ಉನ್ನತೀಕರಣ ಮಾಡ್ಬೇಕಾಗಿ ಸುಮಾರು ಐದು ಆರು ಬ್ರ್ಯಾಂಚ್ ಮಾಡಿದ್ದೇವೆ. ಅಷ್ಟೇ ಬ್ರ್ಯಾಂಚ್ ಮಾಡಿದ್ರೆ ಸಾಗಲ್ಲ. ಆ ಬ್ಯಾಂಕ್ಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಎಲ್ಲರೂ ಕಂಕಣ ಬದ್ಧರಾಗಬೇಕು. ಬರೀ ನಾವು ನಿರ್ದೇಶಕ ಮಂಡಳಿ ಭಾಳಷ್ಟು ಸಲ ನೋಡಿದೆವು ನಾವು. ಇವತ್ತು ಅಷ್ಟೇ ಜಲ್ದಿ ಬಂದೇವು ನನಗೆ ಅನಿಸಿದ ಮಟ್ಟಿಗೆ. ಇಂಟ್ರೆಸ್ಟ್ ತೊಗೊಂಡ ಬ್ಯಾಂಕಿನ ಅಭಿವೃದ್ಧಿಗಾಗಿ ಶ್ರಮಿಸೋಣ. ಅವರಿಬ್ಬರ ನೇತೃತ್ವದಲ್ಲಿ ಬ್ಯಾಂಕ್ ಅಭಿವೃದ್ಧಿ ಹೊಂದಲಿ, ನಾವು ಎಲ್ಲ ಸಹಕಾರ ಕೊಡೋಣ ಅಂತ ಹೇಳ್ತಾ ಇವತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಚುನಾವಣೆ ಪ್ರಕ್ರಿಯೆಯನ್ನು ಸರಳ ಮತ್ತು ಯಶಸ್ವಿಯಾಗಿ ಜರುಗಿಸಿದ ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾವಣೆ ಅಧಿಕಾರಿ ಶಶಿಕಲಾ ಪಾಟೀಲ್ ಇವರನ್ನು ಸಂಸ್ಥೆ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸದಸ್ಯರಾದ ಸೋಮಣ್ಣ ಗಂಧ್, ಮಲ್ಲಿಕಾರ್ಜುನ್ ತೇರಣಿ, ಶಿವಾನಂದ್ ನೂಲಿ, ಸೋಮಶೇಖರ್ ಪಟ್ಟಣಶೆಟ್ಟಿ, ಚಂದ್ರಶೇಖರ್ ಪಾಟೀಲ್, ಶಂಕರಗೌಡ ಪಾಟೀಲ್, ಸುಭಾಷ್ ಪಾಟೀಲ್, ವಿಜಯ್ ರವದಿ, ಸಿದ್ದೇಶ್ವರ್ ಹೆದ್ದೂರ್ಶೆಟ್ಟಿ, ಗೌರವ್ವ ನಾಯ್ಕ್, ಸುವರ್ಣ ಹುಂಡೇಕಾರ್, ಮೌನೇಶ್ ಪೋತದಾರ್, ರಾಜು ಬಾಗಲಕೋಟಿ, ಮಲ್ಲಿಕಾರ್ಜುನ್ ಕೋಟ್ಯಾಗೋಳ್, ಪ್ರಭು ಸಾಂಭಾರೆ, ವ್ಯವಸ್ಥಾಪಕ ಕೆಬಿ ಬಂದಾಯಿ ಉಪಸ್ಥಿತರಿದ್ದರು. ನಂತರ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಗರದ ಪ್ರಮುಖರು ಶುಭಾಶಯ ಕೋರಿ ಅಭಿನಂದಿಸಿದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.